ಇದೇ ವರ್ಷ ನಾವು ನಮ್ಮ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆಗಿರುವಾಗ ನಮ್ಮ ದೇಶದ ಸೈನಿಕರು ಹೆಂಗೆ ಹೋಗಿ ಪಾಕಿಸ್ತಾನದಲ್ಲಿ ಹೋಗಿ ಆಪರೇಷನ್ಸ್ ಕಂಡಕ್ಟ್ ಮಾಡಿ without any casualties, neither the defence forces nor the equipments. ಅದಕ್ಕೋಸ್ಕರ ಅದು ನಮಗೆ ತುಂಬಾ ಹೆಮ್ಮೆ ಇದೆ, ನಮ್ಮ ದೇಶಕ್ಕೆ, ನಮ್ಮ ಜನರಿಗೆ, ಎಲ್ಲರಿಗೂ. ಅದೇ ಥೀಮನ್ನು ನಾವು ಇಟ್ಕೊಂಡು ಅದರಲ್ಲೇ ಯೂಸ್ ಆದಂತಹ ನಮ್ಮ weaponries, aeroplanes, fighter jets, missiles, anti air defence systems ಅವೆಲ್ಲ ನಾವು ಮಾಡಿ ಇಲ್ಲಿ ಮಾಡ್ಬೇಕಂತ ನಮ್ಮ ತಂಡದವರೆಲ್ಲರೂ ಕೂತು ಪ್ಲಾನ್ ಮಾಡಿ, ಹಿಂಗೆ ಮಾಡಬೇಕು ಅಂತ ಪ್ಲಾನ್ ಮಾಡಿ, ಎಲ್ಲ ಮಾಡಿ ಈ ಥೀಮ್ ಇಟ್ಕೊಂಡು ಇದನ್ನ ಸಕ್ಸಸ್ಫುಲ್ ಆಗಿ ಮಾಡಿದ್ವಿ. ಇವತ್ತು ಆರ್ಮಿದವ್ರು ಬಂದು ಅದು ನಮ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇರೋದು ನಮ್ಗೆ ತುಂಬಾ ಹೆಮ್ಮೆ ಬಂತು. We are very thankful to all of the service. ಯಾಕಂದ್ರೆ ನಾವು ಇಷ್ಟು ದಿವಸ ಜನರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಆದ್ರೆ ಆರ್ಮಿದವ್ರನ್ನು ಬಂದು ನಮ್ಗೆ ಹೋಗ್ತಾ ಇದ್ದಾರೆ ಅಂದ್ರೆ we are very thankful to them.
ಈ ರೀತಿ ಆರ್ಮಿದವರಿಗೆ ಮಾಜಿ ಸೈನಿಕರಿಗೆ ಕರೆಸಿ ಈ ರೀತಿ ಗಣೇಶ್ ಮಂಡಳಿದವರು ಈ ರೀತಿ ಮಾಡ್ಯಾರ ಅಂದ್ರೆ ಬಹಳ ಸಂತೋಷ ಸುದ್ದಿ. ಅದಕ್ಕಾಗಿ ನಮ್ಮ ಮಾಜಿ ಸೈನಿಕರ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಲದ್ದೆ ಸರ್ ಒಂದ್ ಎರಡು ಮಾತು ಹೇಳ್ಬೇಕಂತ ಕನ್ನಡದಾಗ.
ಇಲ್ಲ, ನಾನು ರಾಜ್ಕುಮಾರ್ ಲದ್ದೆ, ಇಲ್ಲೇ ಶಿವನಗರದು ನನ್ನ ಮನೆ. ಇಲ್ಲಿ ದೇವಸ್ಥಾನ ಮುಂದಿನ ಹೋಗುವಾಗ ನಾನು ಇದೆಲ್ಲ ಆಪರೇಷನ್ ಸಿಂಧೂರ್ದು ದೃಶ್ಯ ನೋಡಿ ನಂದು ಒಳಗೆ ಆತ್ಮ ಒಂದು ಏನೋ ಒಂದು ಇದು ಜಾಗಸ್ತು ನಂದು ಆತ್ಮ. ನಾನು ಗುಡಿಯೊಳಗೆ ಹೋಗಿ ಎಲ್ಲ ಒಂದು ವಿಡಿಯೋ ಮಾಡಿ ನಮ್ಮ ಪೂರಾ ಒಂದು ಒಂದು ಲಕ್ಷ ಮೂವತ್ತೆರಡು ನಮ್ಮ ಮಾಜಿ ಸೈನಿಕರ ಗ್ರೂಪ್ದಾಗ ಹಾಕಿ ಎಲ್ಲ ನಮ್ಮ ಇಡೀ ರಾಜ್ಯದಲ್ಲಿ ಇದೇ ಪ್ರಕಾರ ನಾವೀಗ ನಡೆದಿದ್ದೇವೆ ಗುಡಿಗೆ ಒಂದು ವಿಸಿಟ್ ಮಾಡಾಕ. ನೀವು ಎಲ್ಲರೂ ಆದಷ್ಟು ಮಟ್ಟಿಗೆ ಎಲ್ಲೆಲ್ಲಿ ಈ ಪ್ರಕಾರ ಮಾಡ್ಯಾರ ಅಲ್ಲೆಲ್ಲ ಒಂದು ಪ್ರೋತ್ಸಾಹ ಕೊಡೋ ಸಲುವಾಗಿ ನೀವೆಲ್ಲ ಮಾಜಿ ಸೈನಿಕರು, ನಮ್ಮ ಅಖಿಲ ಕರ್ನಾಟಕ ಪೂರಾ ಮಾಜಿ ಸೈನಿಕ ಎಲ್ಲ ಜಿಲ್ಲಾ ಎಲ್ಲ ತಾಲೂಕಾ ಅಧ್ಯಕ್ಷರಿಗೆ ನಾನು ಒಂದು ಮೆಸೇಜ್ ಕೊಟ್ಟೀನಿ. ಇದೇ ಪ್ರಕಾರ ತಾವೆಲ್ಲರೂ ಹೋಗಿ ಪ್ರತಿಯೊಂದು ಗಣೇಶ ವಿಸರ್ಜನಾ ದಿವಸ ಹೋಗಿ ಎಲ್ಲ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು, ಅವ್ರಿಗೆ ಒಂದು ಜೈಘೋಷ ಕೊಟ್ಟು, ಅವ್ರಿಗೆ ಒಂದು ಹೇಳಿ ಕೇಳಿ ಎಲ್ಲರೂ ಬರ್ರಿ ಅಂತ ಹೇಳೋದು ಈ ಥರ ನಾನು ನಾಲ್ಕು ಮಾತನಾಡಿ.
ನಿಮ್ಮ ಮಾಜಿ ಸೈನಿಕರಿಂದ ಕೊಡುಗೆ ಏನ್ ಕೊಟ್ರಿ ಸರ್ ನೀವು?
ನಮ್ಮ ಮಾಜಿ ಸೈನ್ಯ, ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದಿಂದ ಈಗ ಅಲ್ಲಿ ನಾವು ಮೂರು ಗುಡಿ ಕೊಟ್ಟಿದ್ದೇವೆ, ಐವತ್ತೈವತ್ತು ಚೇರು. ಒಂದಂದ್ರೆ ಓಲ್ಡ್ ಆದರ್ಶ್ ಕಾಲೋನಿ, ಅಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಐವತ್ತು ಚೇರ್ ಕೊಟ್ಟಿದ್ದೆವು. ಆಮೇಲೆ ಸಂಗಮೇಶ್ವರ ಕಾಲೋನಿ ಅಲ್ಲಿ ಎರಡು ಫ್ಯಾನು, ಆಮೇಲೆ ಐವತ್ತು ಚೇರು. ಆಮೇಲೆ ರಾಮನಗರ್ ಭವಾನಿ ದೇವಸ್ಥಾನ ಇದೆ, ಅಲ್ಲೂ ಒಂದು ಐವತ್ತು ಚೇರ್ ಕೊಟ್ಟಿದ್ದೆವು. ಅದೇ ಥರ ಇದು ನಾಲ್ಕನೇ ದೇವಸ್ಥಾನ ನಮ್ಮ ಶಿವನಗರದಲ್ಲಿ, ಇಲ್ಲೂ ನಮ್ಮ ಕಡೆಯಿಂದ ಒಂದು ಐವತ್ತು ಚೇರು ನಾವು ಒಂದು ವಾರ ಒಳಗಾಗಿ ಇವ್ರಿಗೆ ಮುಟ್ಟಿಸ್ತೇವೆ.
Ganapati Bappa, Ganapati Bappa! Aeroplanes, fighter jets, missiles, anti air defence systems ಅವೆಲ್ಲ ನಾವು ಮಾಡಿ ಇಲ್ಲಿ ಮಾಡ್ಬೇಕಂತ ನಮ್ಮ ತಂಡದವರೆಲ್ಲರೂ ಕೂತು ಪ್ಲಾನ್ ಮಾಡಿ, ಹಿಂಗೆ ಮಾಡಬೇಕು ಅಂತ ಪ್ಲಾನ್ ಮಾಡಿ, ಎಲ್ಲ ಮಾಡಿ ಈ ಥೀಮ್ ಇಟ್ಕೊಂಡು ಇದನ್ನ ಸಕ್ಸಸ್ಫುಲ್ ಆಗಿ ಮಾಡಿದ್ವಿ. ಇವತ್ತು ಆರ್ಮಿದವ್ರು ಬಂದು ಅದು ನಮ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇರೋದು ನಮ್ಗೆ ತುಂಬಾ ಹೆಮ್ಮೆ ಬಂತು. We are very thankful to all of the service. ಯಾಕಂದ್ರೆ ನಾವು ಇಷ್ಟು ದಿವಸ ಜನರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಆದ್ರೆ ಆರ್ಮಿದವ್ರನ್ನು ಬಂದು ನಮ್ಗೆ ಹೋಗ್ತಾ ಇದ್ದಾರೆ ಅಂದ್ರೆ we are very thankful to them.
ಈ ರೀತಿ ಆರ್ಮಿದವರಿಗೆ.